ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? ಎಷ್ಟು ಜನ ಹನುಮಂತು ಪಲಾವ್ನ ಟೇಸ್ಟ್ ಮಾಡಿರ್ತೀರಾ? ಅವ್ರಿಗೆ ಮಾತ್ರ ಈ chicken pulao ಬಗ್ಗೆ ಗೊತ್ತಿರತ್ತೆ. ಯಾಕೆ ಅಂತಂದ್ರೆ ತುಂಬಾನೇ ರುಚಿಯಾಗಿರತ್ತೆ ಈ chicken pulao. ಸಾಮಾನ್ಯವಾಗಿ ನಾವು chicken Biryani, ಚಿಕನ್ ನಾಟಿ ಸ್ಟೈಲ್ ದೊಣ್ಣೆ ಬಿರಿಯಾನಿ ಎಲ್ಲ ಮಾಡಿರ್ತೀವಿ. ಆದ್ರೆ ಈ ರೀತಿ ಹನುಮಂತು ಪಲಾವ್ನ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರತ್ತೆ, ಸಖತ್ ಟೇಸ್ಟಿ ಆಗಿರತ್ತೆ. ಮಾಡೋದ್ ಕೂಡ ತುಂಬಾನೇ ಸಿಂಪಲ್, ಕಡಿಮೆ ಇಂಗ್ರೀಡಿಯೆಂಟ್ ನ ಬಳಸ್ಕೊಂಡು ಮಾಡುವಂತಹ chicken pulao ಇದು. ಹನುಮಂತು chicken pulao ಅಂತಾನೆ ಫೇಮಸ್ ಆಗಿರುವಂತಹ ಚಿಕನ್ ಪಲಾವ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮೊದಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ನೀವೇನಾದ್ರೂ ದಮ್ ಕಟ್ಟಿ ಮಾಡ್ತೀರಾ ಅಂತ ಅಂದ್ರೆ ಅಗಲವಾಗಿರುವಂತಹ ಪಾತ್ರೆನ ತಗೊಳ್ಳಿ, ಅಥವಾ ನಿಮ್ಗೆ ಏನಾದ್ರೂ ಪಾತ್ರೆನಲ್ಲಿ ಮಾಡಿ ಅಭ್ಯಾಸ ಇದೆ ಅಂತ ಅಂದ್ರೆ ನೀವು ಪಾತ್ರೆನಲ್ಲಿ ಕೂಡ ಮಾಡ್ಕೊಳ್ಬೋದು. ಮೊದ್ಲಿಗೆ ಇದಕ್ಕೆ ನಾನು ಒಂದು ಕಾಲ್ ಗ್ಲಾಸ್ ಆಗೋಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಅಂತ ಅಂದ್ರೆ ಸುಮಾರು 7ರಿಂದ 8 ಚಮಚ ಆಗೋಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಚಮಚ ಆಗೋಷ್ಟು ತುಪ್ಪ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಕಂಪ್ಲೀಟ್ ಆಗಿ ತುಪ್ಪದಲ್ಲಿ ಕೂಡ ಮಾಡ್ಕೊಳ್ಬೋದು, ಬಟ್ ತುಂಬಾ ತುಪ್ಪ ಆಗ್ಬಿಟ್ರೆ ತಿನ್ನೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಎರಡನ್ನೂ ಕೂಡ, ಎಣ್ಣೆ ಮತ್ತೆ ತುಪ್ಪ ಎರಡನ್ನೂ ಕೂಡ ಹಾಕೊಳ್ಳಿ. ಇದನ್ನ ಹಾಕಿದ ನಂತರ ನಾನು ಇದಕ್ಕೆ ಒಂದು ದಪ್ಪ ಸೈಜ್ ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ಹನುಮಂತು ಪಲಾವ್ಗೆ ತುಂಬಾನೇ ಒಂದು ಒಳ್ಳೆ ರುಚಿ ಕೊಡೋದೆ ಈ ಈರುಳ್ಳಿ. ಈರುಳ್ಳಿನ ಆದಷ್ಟು ಸ್ಲೈಸ್ ಆಗಿ ತೆಳುವಾಗಿ ಕಟ್ ಮಾಡ್ಕೊಳ್ಳಿ, ತುಂಬಾ ದಪ್ಪ ದಪ್ಪದಾಗೆಲ್ಲ ಕಟ್ ಮಾಡೋದಕ್ ಹೋಗ್ಬೇಡಿ. ಆಮೇಲೆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನೀವು ಈರುಳ್ಳಿನ ಹಾಕೊಳ್ಬೇಕಾಗತ್ತೆ. ನೋಡಿ, ನಾನು ಒಂದೂವರೆ ಈರುಳ್ಳಿನ ತಗೊಂಡಿದ್ದೀನಿ. ದಪ್ಪ ಸೈಜ್ದು ಒಂದ್ ಈರುಳ್ಳಿ, ಸಣ್ಣ ಸೈಜ್ದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ. ನೀವೇನಾದ್ರೂ ಜಾಸ್ತಿ ಮಾಡ್ತಾ ಇದ್ದೀರಾ, ಒಂದು 7ರಿಂದ 8 ಜನಕ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಒಂದು 3ರಿಂದ 4 ಈರುಳ್ಳಿನ ತಗೋಬೇಕಾಗತ್ತೆ. ನಾನಿಲ್ಲಿ ಒಂದು 3ರಿಂದ 4 ಜನಕ್ ಮಾಡ್ತಾ ಇದ್ದೀನಿ. ನೀವು ಸುಮಾರು ಒಂದು 10 ಜನಕ್ ಮಾಡ್ತೀರಾ ಅಂತ ಅಂದ್ರೆ ಒಂದ್ 4-5 ಈರುಳ್ಳಿನ ತಗೊಳ್ಳಿ. ಇದಕ್ಕೆ ಈರುಳ್ಳಿ ಒಂದೇನೆ ನಾವು ಹಾಕುವಂತದ್ದು. ಸೊ ಹಂಗಾಗಿ ಈರುಳ್ಳಿ ಪ್ರಮಾಣ ಒಂದ್ ಸ್ವಲ್ಪ ಜಾಸ್ತಿ ಇರ್ಬೇಕಾಗತ್ತೆ. ಸೊ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಬೇಕು. ಈರುಳ್ಳಿ ಎಣ್ಣೆ ಅಥವಾ ತುಪ್ಪದಲ್ಲಿ ಎಷ್ಟು ಫ್ರೈ ಆಗತ್ತಲ್ವಾ ಅಷ್ಟು ರುಚಿ ಚೆನ್ನಾಗಿರತ್ತೆ. ಹಾಗೇನೆ ಇವಾಗ ನಾನು ಇದಕ್ಕೆ 2 ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಂಡಿದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಈರುಳ್ಳಿ ಬೇಯೋವರ್ಗುನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೀವು ಬೇಕಾದ್ರೆ ಈರುಳ್ಳಿ ಬ್ರೌನ್ ಆಗೋವರ್ಗು ಕೂಡ ಬೇಯಿಸ್ಕೋಬಹುದು. ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿದಷ್ಟುನು ಅದ್ರದ್ದು ಫ್ಲೇವರು ಮತ್ತೆ ಟೇಸ್ಟ್ ಎಲ್ಲ ತುಂಬಾನೇ ಚೆನ್ನಾಗ್ ಬರತ್ತೆ. ಬಿರಿಯಾನಿಗೆ ಯಾವತ್ತೇ ಆಗ್ಲಿ ನೀವು ಹೈದರಾಬಾದಿ ಬಿರಿಯಾನಿ ಆಗಿರ್ಬೋದು, ನಾಟಿ ಸ್ಟೈಲ್ ಬಿರಿಯಾನಿ ಆಗಿರ್ಬೋದು, ಯಾವ್ದೇ ತರ ಬಿರಿಯಾನಿ ಮಾಡಿದ್ರುನುವೆ ಈರುಳ್ಳಿ ಮತ್ತೆ ಟೊಮ್ಯಾಟೊ ಹಾಕ್ತೀರಾ ಅಂತ ಅಂದ್ರೆ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂತಂದ್ರೆ ಅದ್ರಲ್ಲೇನೆ ಟೇಸ್ಟ್ ಚೆನ್ನಾಗ್ ಬರುವಂತದ್ದು. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಒಂದೊಂದೇ ನಾನು ಹಾಕುವಂತ ಇಂಗ್ರೀಡಿಯೆಂಟ್ ನ ಹೇಳ್ಬಿಡ್ತೀನಿ. ಇದಕ್ಕೆ ಮೊದ್ಲು ನಾನಿಲ್ಲಿ ಸ್ಟಾರ್ ಹೂವ, ಹಾಗೆ ಮರಾಠ್ ಮೊಗ್ಗು, ಮತ್ತೆ 2 ಲವಂಗ, ಮತ್ತೆ 1 ಪೀಸ್ ಆಗುವಷ್ಟು ಚಕ್ಕೆನ ಸೇರಿಸ್ಕೊಂಡಿದೀನಿ. ಇದು ನೀವು ಹಾಕೋಬೇಕಾಗತ್ತೆ. ನೀವು ಮೊದ್ಲೇ ಕೂಡ ಹಾಕೊಳ್ಬಹುದು ಅಥವಾ ಇವಾಗಾದ್ರೂನು ಹಾಕೊಳ್ಬಹುದು. ಹಾಗೇನೆ ನಾನು ಈ ಮನೆಯಲ್ಲೇ ಗರಂ ಮಸಾಲಾನ ಪ್ರಿಪೇರ್ ಮಾಡಿ ಇಟ್ಕೊಂಡಿರೋದ್ರಿಂದ ಇದ್ರಲ್ಲಿ ನಾನು ಕಡಿಮೆ ಇಂಗ್ರೀಡಿಯೆಂಟ್ ನ ಇವಾಗ ಹಾಕಿದೀನಿ. ನೀವೇನಾದ್ರೂ ಗರಂ ಮಸಾಲ ಪೌಡರ್ನ ಮನೆಯಲ್ಲಿ ಮಾಡಿಟ್ಟಿಲ್ಲ ಅಂತ ಅಂದ್ರೆ 2 ಲವಂಗ, 1 ಪೀಸ್ ಚಕ್ಕೆ, ಮರಾಠ್ ಮೊಗ್ಗು, ಹಾಗೆ ಸ್ಟಾರ್ ಹೂವ, ಮತ್ತೆ 2 ಏಲಕ್ಕಿ, ಇದಿಷ್ಟುನು ನೀವು ಹಾಕೋಬೇಕಾಗತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕೊಂಡಿದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಸೇರಿಸ್ಕೋಬೇಕು. ಹಾಗೆ ಪುದೀನ ಸೊಪ್ಪು ಎಲೆ ಇರತ್ತಲ್ವಾ, ಹಂಗೆ ಸೇರ್ಸ್ಕೊಳಕ್ ಹೋಗ್ಬೇಡಿ, ಕಟ್ ಮಾಡ್ಬಿಟ್ಟು ಸೇರಿಸ್ಕೊಳ್ಳಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾನು ಇದಕ್ಕೆ ಚಿಕನ್ ನ ಸೇರಿಸ್ಕೊಳ್ತೀನಿ. ನೀವು ವಿತ್ ಸ್ಕಿನ್ ತಗೊಂಡ್ರೆ ತುಂಬಾನೇ ಬೆಟರು, ಯಾಕಂತಂದ್ರೆ ಇದ್ರಲ್ಲಿ ಎಣ್ಣೆ ಅಂಶ ಬಿಡ್ಬೇಕಲ್ವಾ. ಸೊ ಹಂಗಾಗಿ ಚಿಕನ್ ನೀವ್ ಯಾವತ್ತೇ ಆಗ್ಲಿ ಬಿರಿಯಾನಿ ಮಾಡ್ತೀರಾ ಅಂತಂದ್ರೆ ವಿತ್ ಸ್ಕಿನ್ ಚಿಕನ್ ತಗೊಂಡ್ರೆ ಬಿರಿಯಾನಿ ಟೇಸ್ಟ್ ತುಂಬಾನೇ ಚೆನ್ನಾಗಿರತ್ತೆ. ಸೊ ನಾನಿಲ್ಲಿ ಅರ್ಧ ಕೆಜಿ ಆಗೋಷ್ಟು ಚಿಕನ್ ನ ತಗೊಂಡಿದ್ದೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಅದಕ್ಕೂ ಮೊದ್ಲು ನಾನಿಲ್ಲಿ 1-1.5 ಚಮಚ ಆಗೋಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದೀನಿ. ನೀವು ಪುಡಿ ಉಪ್ಪು ಕೂಡ ಸೇರಿಸ್ಕೋಬಹುದು, ಬಟ್ ನಾನ್ ವೆಜ್ ಅಲ್ಲಿ ಕಲ್ಲುಪ್ಪನ್ನ ಹಾಕೋದ್ರಿಂದ ಅದು ತುಂಬಾ ನಿಧಾನವಾಗಿ ಉಪ್ಪಿನ ಅಂಶ ನೀರ್ ಬಿಡ್ತಾ ಬರುತ್ತಲ್ವಾ, ಸೊ ಹಂಗಾಗಿ ಅದು ಚೆನ್ನಾಗಿ ಹಿಡಿಯತ್ತೆ ಚಿಕನ್ಗೆಲ್ಲ. ಸೊ ಹಂಗಾಗಿ ನಾನು ಯಾವಾಗ್ಲೂ ಕಲ್ಲುಪ್ಪೇ ಬಳಸೋದು. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಯಾವುದೇ ರೀತಿಯಾದಂತಹ ಚಿಲ್ಲಿ ಪೌಡರ್ ಮತ್ತೆ ಅರ್ಶಿನದ ಪುಡಿ ಏನು ಬಳಸೋ ಹಂಗಿಲ್ಲ, ಇಷ್ಟ ಹಾಕೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ, ನಾನ್ ಮೊದ್ಲೇ ಹೇಳ್ದೆ ಅಲ್ವಾ ನಿಮ್ಗೆ ಮನೆಯಲ್ಲೇ ಗರಂ ಮಸಾಲಾನ ಪ್ರಿಪೇರ್ ಮಾಡಿ ಇಟ್ಕೊಂಡಿದೀನಿ ಅಂತ. ಈ ಮಸಾಲದಲ್ಲಿ ಏನೇನಿದೆ ಅಂತ ಅಂದ್ರೆ 2ರಿಂದ 3 ಪೀಸ್ ಲವಂಗ ಹಾಕಿದೀನಿ, ಮತ್ತೆ 3ರಿಂದ 4 ಪೀಸ್ ಚಕ್ಕೆನ ಹಾಕೊಂಡಿದೀನಿ, 1 ಸ್ಟಾರ್ ಹೂವ, 1 ಮರಾಠ್ ಮೊಗ್ಗು, 1/4 ಚಮಚ ಸೋಂಪು, 1/4 ಚಮಚ ಜೀರಿಗೆ, ಹಾಗೇನೆ 1 ಪಲಾವ್ ಎಲೆ, ಮತ್ತೆ 2 ಏಲಕ್ಕಿ, 3 ಗುಂಟೂರು ಮೆಣಸಿನ್ಕಾಯಿನ ಹಾಕಿ ಡ್ರೈ ರೋಸ್ಟ್ ಮಾಡ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದೀನಿ. ಅದನ್ನ ಇದಕ್ ಹಾಕಿದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯಂಟ್ ಅಂದ್ರೆ ಇದೇನೆ. ಇದನ್ನ ಹಾಕಿದ್ರೆ ಮಾತ್ರ ನಿಮ್ಗೆ ಹನುಮಂತು ಚಿಕನ್ ಪಲಾವ್ ಫ್ಲೇವರ್ ಬರುವಂತದ್ದು. ಸೊ ಹಂಗಾಗಿ ದಯವಿಟ್ಟು ಇದನ್ನ ಹಾಕೊಳ್ಳಿ. ಸೊ ಅದಕ್ಕೋಸ್ಕರನೇ ಇಂಗ್ರೀಡಿಯಂಟ್ ಕೂಡ ಹೇಳಿರ್ತೀನಿ, ಹಾಗೇನೆ ಡಿಸ್ಕ್ರಿಪ್ಷನ್ ಅಲ್ಲಿ ಇಂಗ್ರೀಡಿಯಂಟ್ ಕೂಡ ಟೈಪ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಆ ಪೌಡರ್ನ ಮಾಡಿ ಕಂಪ್ಲೀಟ್ ಆಗಿ ಇದಕ್ಕೆ ಸೇರಿಸ್ಕೊಳ್ಳಿ. ಅದಾದ ನಂತರ 1/4 ಚಮಚ ಹೊರಗಡೆಯಿಂದ ತಂದಿರುವಂತಹ ಗರಂ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀನಿ ನಾನು. ಮತ್ತೆ ಅಕ್ಕಿ ಕೂಡ ಅಷ್ಟೇ 1 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ಜೀರಾ ರೈಸ್ ನ ತಗೊಂಡಿದ್ದೀನಿ. ಹಾಗೇನೆ 2 ಗ್ಲಾಸ್ ಆಗುವಷ್ಟು ನೀರು ಕೂಡ ಸೇರಿಸ್ಕೊಂಡಿದ್ದೀನಿ. ತುಂಬಾನೇ ಸಿಂಪಲ್ ಈ ಪಲಾವ್ ಮಾಡುವಂತದ್ದು, ತುಂಬಾನೇ ರುಚಿಯಾಗಿರತ್ತೆ, ಬಟ್ ತುಂಬಾ ಸಿಂಪಲ್, ಬೇಗನೆ ಆಗೋಗ್ಬಿಡತ್ತಿದು. ಸೊ ಇದನ್ನೆಲ್ಲ ಹಾಕಿದ ನಂತರ ಇದಕ್ಕೆ ಲಾಸ್ಟ್ ಅಲ್ಲಿ ನಾವು ಕಸ್ತೂರಿ ಮೆಥಿನ ಹಾಕೋಬೇಕಾಗತ್ತೆ. ಒಂದ್ 1/4 ಚಮಚ ಆಗುವಷ್ಟು ಕಸ್ತೂರಿ ಮೆಥಿನ ಹಾಕೊಂಡು ಚೆನ್ನಾಗಿ ಇದನ್ನ ತಿರ್ಗಿಸ್ಕೋಬೇಕಾಗತ್ತೆ.
ನೀಟಾಗಿ ತಿರ್ಗಿಸ್ಕೊಂಡಿದ್ ನಂತರ ನಿಮ್ಗೇನಾದ್ರೂ ಉಪ್ಪು ಖಾರ ಏನಾದ್ರೂ ಕಡಿಮೆ ಇದೆ ಅಂತ ಅಂದ್ರೆ ನೀವು ಸೇರ್ಸ್ಕೋಬಹುದು. ಹಾಗೇನೆ ಮೊದ್ಲು ನಾವು ಒಗ್ಗರಣೆ ಮಾಡ್ಕೊಂಡ್ವಿ ಅಲ್ವಾ, ಅವಾಗ ನೀವು ಒಂದು 4ರಿಂದ 5 ಹಸಿ ಮೆಣಸಿನ್ಕಾಯಿನ ಹಾಕೋಬೇಕಾಗತ್ತೆ. ಮಿಸ್ ಮಾಡ್ಬೇಡಿ, ನನ್ಗೆ ಹೇಳೋದ್ ಮರ್ತೋಯ್ತು. ನಮ್ಗೆ ಗ್ಯಾಸ್ಟ್ರಿಕ್ ಇರೋದ್ರಿಂದ, ಗ್ಯಾಸ್ಟ್ರಿಕ್ ಆಗತ್ತೆ ಅನ್ನೋ ಭಯ ಇರೋದ್ರಿಂದ ನಾನು ಹಸಿಮೆಣಸಿನ್ಕಾಯಿನ ಇಲ್ಲಿ ಬಳಸಿಲ್ಲ. ನಿಮ್ಗೆ ಏನಾದ್ರೂ ಬೇಕು ಖಾರಕ್ಕೆ ಅಂತ ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲೇನೆ ಹಸಿರು ಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳ್ಬಿಟ್ಟು ಹಾಕೋಬೇಕಾಗತ್ತೆ. ಸೊ ಈ ಟೈಮಲ್ಲಿ ನಾನು ಇನ್ನೊಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದ್ ಸ್ವಲ್ಪ ಒಂದ್ 2ರಿಂದ 3 ಡ್ರಾಪ್ಸ್ ಆಗುವಷ್ಟು ನಿಂಬೆಹಣ್ಣು ರಸನ ಸೇರಿಸ್ಕೊಳ್ಳಿ. ನಿಂಬೆಹಣ್ಣು ರಸ ಸೇರಿಸೋದ್ರಿಂದ ತುಂಬಾ ಜ್ಯೂಸಿ ಆಗಿರತ್ತೆ, ಹಾಗೇನೆ ರೈಸು ತುಂಬಾನೇ ಉದ್ರುದ್ರಾಗ್ ಬರತ್ತೆ. ಸೊ ಹಾಗಾಗಿ ಮಿಸ್ ಮಾಡ್ದಿರಾ ಲೆಮನ್ ಮತ್ತೆ ನಾನ್ ಹೇಳಿರುವಂತಹ ಗರಂ ಮಸಾಲ ಪೌಡರ್ ಅದೆರಡನ್ನು ನೀವು ಹಾಕ್ಬೇಕಾಗತ್ತೆ. ಇದನ್ನೆಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡ್ಬಿಟ್ಟು 2 ವಿಷಲ್ ಇದನ್ನ ಕೂಗಿಸ್ಕೊಂಡ್ರೆ ಕರೆಕ್ಟ್ ಆಗಿ 2 ವಿಷಲ್ಗೆ ನಿಮ್ಗೆ ಬಿರಿಯಾನಿ ರೆಡಿ ಆಗಿರತ್ತೆ. ನೀವು ಪಾತ್ರೆನಲ್ಲಿ ಮಾಡಿದೀರಾ ಅಂತ ಅಂದ್ರೆ ಅವಾಗ ಅವಾಗ ನೀವು ತೆಗೆದ್ ನೋಡ್ಬಿಟ್ಟು ತಿರ್ಗಿಸ್ಕೊತಾ ಇರ್ಬೇಕು. ಮತ್ತೆ ಲಾಸ್ಟ್ ಅಲ್ಲಿ ಲೋ ಫ್ಲೇಮ್ ಅಲ್ಲಿ ಹಂಚನ್ನ ಇಟ್ಬಿಟ್ಟು ಅದ್ರ ಮೇಲ್ ಪಾತ್ರೆನ ಇಟ್ಟು ದಮ್ ಕಟ್ಕೊಳ್ಳಿ. ಇವಾಗ ನೋಡಿ, ನಂದು 2 ವಿಷಲ್ ಕೂಗ್ಸಿದ್ ಆಗಿದೆ. ಎಷ್ಟು ಚೆನ್ನಾಗ್ ಕಾಣ್ತಿದೆ ಅಂತಂದ್ರೆ ಯಾವ ಅರ್ಶಿನ ಪುಡಿನೂ ಹಾಕಿಲ್ಲ, ಖಾರದ ಪುಡಿನೂ ಹಾಕಿಲ್ಲ, ಏನೂ ಇಲ್ಲ. ಹನುಮಂತು ಪಲಾವ್ ಯಾವ ರೀತಿ ಇರುತ್ತಲ್ವಾ ಅದೇ ರೀತಿನೇ ಇದೆ, ಅದೇ ರೀತಿನೇ ಟೇಸ್ಟ್ ಇತ್ತು, ಸಖತ್ತಾಗಿರತ್ತೆ ಇದು. ಒಂದ್ಸಲ ಟ್ರೈ ಮಾಡಿ. ಹಾಗೇನೆ ಹನುಮಂತು ಪಲಾವ್ ನೀವೇನಾದ್ರೂ ತಿಂದು ಟೇಸ್ಟ್ ಮಾಡಿರ್ತೀರಾ ಅಂತಂದ್ರೆ ಇದು ಪಕ್ಕ ನಿಮಗ್ ಗೊತ್ತಿರತ್ತೆ ಅದೇ ಟೇಸ್ಟ್ ಅದೇ ಫ್ಲೇವರ್ ಇದೆ ಅಂತ. ಸೊ ಒಂದ್ಸಲ ಈ ರೀತಿ ಚಿಕನ್ ಪಲಾವ್ನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೇನೆ ಕೆಲವೊಂದು ನಾನು ಯಾವ್ದೆಲ್ಲ ಇಂಗ್ರೀಡಿಯೆಂಟ್ ಗರಂ ಮಸಾಲ ಪೌಡರ್ ಮಾಡ್ಕೊಂಡಿದ್ದು ತೋರ್ಸಿಲ್ಲ ಅಲ್ವಾ, ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ಪಲಾವ್ ಹೇಗಿತ್ತು ಚಿಕನ್ ಪಲಾವ್ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ತಿಳಿಸಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ, ಹಾಗೆ ತಪ್ಪದೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ.